ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ನಿನ್ನೆ ವ್ಲಾಗ್. ಸೊ ನಿನ್ನೆ ನಮ್ಮ ಊರ ಜಾತ್ರೆ ಸ್ಟಾರ್ಟ್ ಆಗಿತ್ತು. ಸೊ ಇವಾಗ ಟೈಮ್ ಬಂದುಬಿಟ್ಟು 10:30 ಆಗಿದೆ. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಇವತ್ತು ನಮ್ಮೂರಲ್ಲಿ ತೇರು ಎಳೆಯೋದಿತ್ತು, ಸಿದ್ದೇಶ್ವರನ ತೇರು. ಸೊ ಅದು ನೈಟ್ ಹೊತ್ತಲ್ಲೇ ತೇರು ಎಳಿತಾರೆ. ಸೊ ಅದು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ರೆಡಿ ಆಗಿಬಿಟ್ಟು ಹೊರಟಿದ್ದೀವಿ.
ತಡಿ, ಒಂದ ನಿಮಿಷ, ಒಂದ ನಿಮಿಷ ತಡಿ.
ಆ್ಯಂಡ್ ದೇವಸ್ಥಾನ ನಮ್ಮ ಮನೆಯಿಂದ ತುಂಬಾ ದೂರ ಆಗುತ್ತೆ. ಸೊ ಹಾಗಾಗಿ ಇಲ್ಲಿಂದ ಒಂದು 20 ಮಿನಿಟ್ಸ್ ಆದರೂ ಬೇಕಾಗುತ್ತೆ ನಮಗೆ ರೀಚ್ ಆಗೋದಕ್ಕೆ. ಸೊ ಇವಾಗ ಬಂದುಬಿಟ್ಟು ಡೈರೆಕ್ಟಾಗಿ ನಾವು ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಸೊ ಮಾರ್ಕೆಟ್ಗೆ ಇವಾಗ ಅಲ್ಲಿ ಮೆರವಣಿಗೆ ಎಲ್ಲ ಬಂದಿರುತ್ತೆ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ದೊಡ್ಡದಾಗಿರೋ ಆನೆ ಕೂಡ ಈ ವರ್ಷ ತರಿಸಿದ್ದಾರೆ. ಆ್ಯಂಡ್ ಅದೇ ರೀತಿ ಅದಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಸೊ ಅದನ್ನು ನೋಡಿ ಬರೋದಕ್ಕೆ ಅಂತ ಹೊರಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ವರ್ಷ ನಮ್ಮೂರಲ್ಲಿ ಸಿದ್ದೇಶ್ವರ ಜಾತ್ರೆಯ ತೇರು ರಾತ್ರಿ ಹೊತ್ತಲ್ಲೇ ಹೊರಡುತ್ತೆ. ಸೊ ಅದೊಂದು ವಿಶೇಷ, ಇಲ್ಲಿ ರಾತ್ರಿ 12 ಗಂಟೆಗೆಲ್ಲ ಹೊರಡುತ್ತೆ ತೇರು. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ನೋಡಿ, ನಾವು ಮಾರ್ಕೆಟ್ ಒಳಗಡೆ ಬಂದ್ವಿ. ಇಲ್ಲಿ ಜನ ತೇರು ನೋಡಿಬಿಟ್ಟು ವಾಪಸ್ ಹೋಗ್ತಾ ಇದ್ದಾರೆ. ಆ್ಯಂಡ್ ನಾವು ಇವಾಗ ಬಂದಿದ್ದೀವಿ ನೋಡಿ, ಆದರೂ ತುಂಬ ಜನ ಇನ್ನೂ ಹೊರಡ್ತಾ ಇದ್ದಾರೆ. ನೈಟ್ 10:30 11 ಗಂಟೆ ಆದರೂ ಕೂಡ ಜನ ಇನ್ನೂ ಜಾತ್ರೆಯಲ್ಲಿ ತೇರು ನೋಡೋಕೆ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ತೇರು ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ವಿಶೇಷವಾಗಿರುತ್ತೆ. ಹಾಗಾಗಿ ಅಥಣಿ ಜನ ಎಲ್ಲನೂ ಕೂಡ ಬರ್ತಾರೆ.
ಸೊ ತಮಗೆ ಇಲ್ಲಿ ಆನೆ ಕೂಡ ಕಾಣಿಸ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಆ್ಯಂಡ್ ಅದೇ ರೀತಿ ಇಲ್ಲಿ ಆನೆ ಮೇಲೆ ಶಿವಯೋಗಿ ಅಪ್ಪಾಜಿಯವರ ಫೋಟೋ ಕೂಡ ಇರಿಸಿದ್ದಾರೆ. ಸೊ ತುಂಬ ಜನಸಾಗರ ತುಂಬಿತ್ತು, ಹಾಗಾಗಿ ಸ್ವಲ್ಪ ದೂರನಿಂದನೇ ವಿಡಿಯೋಸನ್ನು ತಕ್ಕೊಂಡ್ವಿ. ಆ್ಯಂಡ್ ಇಲ್ಲಿ ನೋಡಿ ಆದ್ಯ ಅವ್ರ ಅಪ್ಪಾಜಿ ತಲೆ ಮೇಲೆ ಕೂತಿದ್ದಾಳೆ. ಸೊ ಜಾತ್ರೆ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ ಅಂತ ಹಾಗೆ ಕೂಡ್ಸ್ಕೊಂಡಿರೋದು.
ಅದಕ್ಕೆ ಕೊಡ್ಬೇಕು ಕೈಯಾಗ.
ಇವಾಗ ಆದ್ಯ ಇಲ್ಲಿ ಆನೆಗೆ ಈ ಥರ ದುಡ್ಡು ಕೊಟ್ಟರು ಆಶೀರ್ವಾದ ತಗೊಳ್ಳೋದಕ್ಕೆ ಅಂತ ಬಂದಿದ್ದಾಳೆ. ಬಟ್ ಅದಕ್ಕೆ ಮುಂದೆ ಏನೂ ಕಾಣಿಸ್ತಾ ಇಲ್ಲ. ಪಕ್ಕದಲ್ಲಿರೋರ ಹತ್ರ ಎಲ್ಲ ದುಡ್ಡು ಇಸ್ಕೊಂಡು ಅವ್ರಿಗೆಲ್ಲ ಆಶೀರ್ವಾದ ಮಾಡ್ತಾ ಇದೆ. ಆ್ಯಂಡ್ ಇವಾಗ ನೋಡಿ ಅಲ್ಲಿ ಆನೆ ಮಾವುತ ಇರ್ತಾರಲ್ಲ, ಅವರು ದುಡ್ಡು ತಗೊಳ್ತಾರೆ, ನಂತರ ಆನೆ ಆಶೀರ್ವಾದ ಮಾಡುತ್ತೆ ನೋಡಿ.
ಅದಕ್ಕೆ ಕೊಟ್ಟು
ಅಲ್ಲಿಂದ ನಂತರ ನಾವು ತೇರು ನೋಡೋದಕ್ಕೆ ಅಂತ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ ಇವಾಗ. ಸೊ ಇದು ನಮ್ಮ ಅಥಣಿಯ ಗಲ್ಲಿಗಳು ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿದ್ದಾವೆ ಅಂತ. ಸೊ ಮೊದಲು ಅಥಣಿಯ ಊರು ಹೀಗಿತ್ತು. ಸೊ ನಾವಿರೋದು ಬಂದ್ಬಿಟ್ಟು ಹೊರಗಿನ ಸೈಡು, ಅಂದರೆ ಏರಿಯಾಗಳಲ್ಲಿ. ಬಟ್ ಅಥಣಿಯ ಊರು ಅಂತಂದರೆ ಮೇನ್ಲಿ ಇದೇನೆ. ಇವಾಗ ನಾವು ಸಿದ್ದೇಶ್ವರ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ ನೋಡಿ. ಆ್ಯಂಡ್ ಇದೇ ನೋಡಿ ತೇರು. ಸೊ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಸ್ಥಾನದ ತೇರು. ಆ್ಯಂಡ್ ಇಲ್ಲಿ ಒಂದು ಡ್ರೋನ್ ಮೂಲಕ ಈ ಥರ ಹೂವು ಎಲ್ಲ ಹಾಕ್ತಾ ಇದ್ದಾರೆ. ಆ್ಯಂಡ್ ಅದೇ ರೀತಿ ನೆಕ್ಸ್ಟ್ ಪಟಾಕಿ ಕೂಡ ಹಚ್ತಾರೆ. ಸೊ ನೋಡೋದಕ್ಕೆ ತುಂಬಾ ಆಕರ್ಷಕವಾಗಿತ್ತು. ಆ್ಯಂಡ್ ಈ ಒಂದು ಸಿದ್ದೇಶ್ವರ ಜಾತ್ರೆಯ ತೇರಿನ ವಿಶೇಷತೆ ಏನಂತಂದರೆ, ಸೊ ಒಂದು ವರ್ಷ ಈ ತೇರು ನೋಡಿದರೆ ಕಂಟಿನ್ಯೂ ಆಗಿ 3 ವರ್ಷ ತೇರು ನೋಡಲೇಬೇಕು. ಸೊ ತೇರು ನೋಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ಇಲ್ಲಿ ಒಂದು ನಂಬಿಕೆ. ಸೊ ನಾನು ಕೂಡ ಇವಾಗ ನೋಡ್ತಾ ಇರೋದು 2ನೇ ವರ್ಷ. ಸೊ ನಮ್ಮ ಮನೆಯಿಂದ ತುಂಬ ದೂರ ಆಗ್ತಾ ಇರೋದ್ರಿಂದ ನಾವು ನೈಟ್ ಬರ್ತಾ ಇರಲಿಲ್ಲ ಮೊದಲೆಲ್ಲ. ಸೊ ಇವಾಗ ನಮ್ಮ ಮನೆಯವರು ಹೋದ ವರ್ಷವೂ ಕರ್ಕೊಂಬಂದಿದ್ರು. ಆ್ಯಂಡ್ ಈ ವರ್ಷ ನಮ್ಮದು ಸೆಕೆಂಡ್ ವರ್ಷ. ಸೊ ನೆಕ್ಸ್ಟ್ ಇಯರು ನೋಡಬೇಕು ನಾವು. ಸೊ 3 ವರ್ಷ ಕಂಟಿನ್ಯೂ ಆಗಿ ನೋಡಬೇಕು. ಆ್ಯಂಡ್ ಇವಾಗ ನೋಡಿ ಜಾತ್ರೆ ಹತ್ರ ಬಂದ್ವಿ. ಸೊ ನೈಟ್ ವ್ಯೂ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಜಾತ್ರೆಯಲ್ಲಿ. ಸೊ ಆದರೂ ಕೂಡ ತುಂಬ ಜನ ಬರ್ತಾಯಿದ್ರು. ಜಾತ್ರೆನೂ ಕೂಡ ಹಾಗೆ ಸ್ಟಾರ್ಟ್ ಇತ್ತು. ನಾವೇನು ಜಾತ್ರೆ ಒಳಗಡೆ ಅಷ್ಟೊಂದು ಹೋಗಲಿಲ್ಲ, ಸುಮ್ಮನೆ ಹಾಗೆ ರೋಡಿಂದ ನೋಡ್ತಾ ಹೋಗಿ ವಾಪಸ್ ಬಂದ್ವಿ. ಸೊ ಈ ಒಂದು ಜಾತ್ರೆ ಬಂದುಬಿಟ್ಟು 1ರಿಂದ 1.5 ಕಿಲೋಮೀಟ್ರ್ ದೂರದವರೆಗೂ ಕೂಡ ಇರುತ್ತೆ. ಸೊ ಇಲ್ಲಿ ತಿರುಗಾಡಬೇಕಂದ್ರೆ ಅಟ್ಲೀಸ್ಟ್ 2-3 ಗಂಟೆನಾದರೂ ಟೈಮ್ ತಗೊಂಡು ಬರಬೇಕಾಗುತ್ತೆ, ಅಷ್ಟು ದೊಡ್ಡದಾಗಿ ಜಾತ್ರೆ ಕೂಡುತ್ತೆ. ಸೊ ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ, ಮತ್ತು ಜಾತ್ರೆಗೆ ನಾಳೆ ಎಲ್ಲ ಬರಬೇಕು ಅಂತ. ಸೊ ನೈಟ್ ತುಂಬಾ ಲೇಟ್ ಆಗಿರೋದ್ರಿಂದ ರಿಟರ್ನ್ ಹೋಗ್ತಾ ಇದ್ದೀವಿ ಮನೆಗೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.